ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogs ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ನಮ್ಮ ಅಡ್ಗೆ ಮನೆಯಲ್ಲಿ ಏನ್ ರೆಸಿಪಿ ಮಾಡಿ ತೋರಿಸ್ತಾ ಇದೀವಪ್ಪ ಅಂದ್ರೆ ಗರಿಗರಿಯಾದ ರವೆ ಕೋಡ್ಬಳೆ ಮಾಡಿ ತೋರಿಸ್ತಾ ಇದೀವಿ. ಮಾಡಕ್ ರೆಡಿ ಇದೀವಿ, ನೋಡಕ್ ನೀವು ರೆಡಿ ಇದ್ದೀರಾ? ನೋಡೋದಷ್ಟೇ ಅಲ್ಲ, ನೀವು ಕೂಡ ಮಾಡ್ಕೊಂಡು ತಿನ್ನಿ, ಸೂಪರ್ ಆಗಿರುತ್ತೆ. ಓಕೆ, ರವೆ ಕೋಡ್ಬಳೆ ಮಾಡಕ್ಕೆ ಯಾರು ಬರ್ತಾ ಇದಾರಪ್ಪ ಅಂತಂದ್ರೆ ಅಂಬಿಕಾ ಅವ್ರು ಬರ್ತಾ ಇದಾರೆ. ಅವ್ರನ್ನ welcome ಮಾಡೋಣವಾ? ಅಂಬಿಕಾ ಅವರೇ, welcome welcome welcome. ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮ್ಯಾಮ್, ನಮಸ್ತೆ.
ನಮಸ್ತೆ. ಓಕೆ, ನಮ್ಗೆ ಇವಾಗ ಗರಿಗರಿಯಾದ ರವೆ ಕೋಡ್ಬಳೆ ಮಾಡ್ತೀನಿ ಅಂತ ಹೇಳಿದ್ರಿ, ಅದನ್ನ ಮಾಡ್ಲಿಕ್ಕೆ ರೆಡಿಯಾಗಿ ಬಂದಿದ್ದೀರಾ?
ಹೌದು ಹೌದು ಮ್ಯಾಮ್. ಹೌದು ಮ್ಯಾಮ್, ರೆಡಿಯಾಗಿ ಬಂದಿದ್ದೀವಿ ಇವತ್ತು.
ಗುಡ್, ಜೋಶ್ ಇದೆ.
ಹೌದು ಮ್ಯಾಮ್.
<laughs> ಓಕೆ, ಇವತ್ತು ರವೆ ಕೋಡ್ಬಳೆ ಮಾಡ್ಲಿಕ್ಕೆ ಏನೇನು ಸಾಮಗ್ರಿಗಳು ಬೇಕು ಹೇಳ್ತೀರಾ?
ಹೌದು ಮ್ಯಾಮ್.
ರವೆ ಕೋಡುಬಳೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಚಿರೋಟಿ ರವೆ, ಅಕ್ಕಿ ಹಿಟ್ಟು, ಖಾರದ ಪುಡಿ, ಉಪ್ಪು, ಜೀರಿಗೆ, ಎಳ್ಳು, ಓಂಕಾಳು, ಕೊಬ್ಬರಿ, ಕರೆಯಲು ಎಣ್ಣೆ. ಓಕೆ, ಐಟಮ್ ಎಲ್ಲ ರೆಡಿ ಇದೆ, ಎಲ್ಲ ಜೋಡಿಸ್ಕೊಂಡಿದ್ದೀರಾ.
ಹೌದು
ಇವಾಗ ಸ್ಟವ್ ಹಚ್ಕೊಂಡ್ ಮಾಡಕ್ ಶುರು ಹಚ್ಕೊಂತೀರಾ?
ಹೌದು ಹೌದು, ನನ್ಗೊಂದು ಕಡಾಯಿ ಕೊಡ್ತೀರಾ ಮ್ಯಾಮ್?
ನಿಮ್ಗೆ ಪಾತ್ರೆಗಳು ಕೊಟ್ಬಿಡ್ಲಾ? ಓಕೆ, ತಗೊಳ್ಳಿ ಕಡಾಯಿ.
ಫಸ್ಟು ಸ್ಟವ್ ಹಚ್ಕೊತಾ ಇದ್ದೀನಿ.
ಹ್ಮ್ ಹ್ಮ್
ಕಡಾಯಿ ಇಟ್ಕೊಳ್ಳೋಣ.
ಹ್ಮ್ ಹ್ಮ್
ಇವಾಗ ನಾನು ಫಸ್ಟು ರವೆ ಬೇಯಿಸ್ಕೋಬೇಕು. 1 ಕಪ್ ರವೆ ತಗೊಂಡಿದ್ದೀನಿ ಮ್ಯಾಮ್.
ಹ್ಮ್
ಈ 1 ಕಪ್ ರವೆಗೆ ನಾವು ಇದೇ ಕಪ್ ಮೆಜರ್ಮೆಂಟಲ್ಲಿ ನಾವು 1.5 ಕಪ್ಪಷ್ಟು ನೀರು.
ನೀರ್ ಹಾಕೋಬೇಕು.
ಹೌದು ಮ್ಯಾಮ್,
ಒಂದು ಕಪ್ ರವೆಗೆ 1.5 ಕಪ್ ಅಷ್ಟು ನೀರ್ ಹಾಕ್ಬೇಕು.
ಕಪ್ಪಷ್ಟು ನೀರು ಹಾಕೋಬೇಕು.
1.5 ಕಪ್ ಅಷ್ಟು ನೀರ್ ಹಾಕೋಬೇಕು.
ಹೌದು, ಇವಾಗ ನೀರು ಚೆನ್ನಾಗಿ ಕುದಿಯೋವರೆಗೂ ಬಿಸಿ ಮಾಡ್ಕೋಬೇಕು.
ನೀರು ಚೆನ್ನಾಗಿ ಕುದಿಬೇಕು. ನೀರು ಕುದಿದಲೆ ಹಾಕಿದ್ರೆ ಗಂಟಾಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ನೀರ್ ಚೆನ್ನಾಗಿ ಕುದಿಸ್ತಾ ಇರೋದು.
ಗಂಟಾಗ್ಬಿಡುತ್ತೆ ಮ್ಯಾಮ್. ಕುದೀತಾ ಇದೆ,
ಓಕೆ, ಕುದಿತಾ ಇದೆ ಆಲ್ರೆಡಿ.
ಕುದೀತಾ ಇದೆ ಇವಾಗ.
ನೀರು ಚೆನ್ನಾಗಿ ಕುದೀತಾ ಇದೆ.
ಇವಾಗ ಗ್ಯಾಸ್ನ ಸ್ವಲ್ಪ ಸಿಮ್ ಮಾಡಿಕೊಂಡು ಮ್ಯಾಮ್, ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ ರವೆನ, ಗಂಟಾಗಬಾರ್ದು ಅಂತ.
ಒಂದೇ ಸಲ ಹಾಕೊಂಡ್ಬಿಟ್ರೆ ಗಂಟಾಗ್ಬಿಡತ್ತೆ ಅಂತ ಸೊ ಸ್ವಲ್ಪನೇ ಹಾಕೊಂಡು ಗುರಾಡ್ಬೇಕು.
ಹೌದು ಮ್ಯಾಮ್.
ಗಟ್ಟಿ ಆಗ್ತಾ ಇದೆ.
ಹೌದು ಮ್ಯಾಮ್.
5 ನಿಮಿಷ ಗಟ್ಟಿನೇ ಆಗೋಯ್ತು.
ಹೌದು ಮ್ಯಾಮ್, ಬೇಗ ಗಟ್ಟಿ ಆಗ್ಬಿಡುತ್ತೆ, ಚಿರೋಟಿ ರವೆ ಅಲ್ವಾ?
<laughs> ಹೌದು.
ಹೌದು ಮ್ಯಾಮ್.
ಕೋಡ್ಬಳೆಯಲ್ಲಿ ಕೆಲವರು ಮೈದಾ ಹಿಟ್ಟು, ಅಕ್ಕಿ ಇದು ಎಲ್ಲ ಹುರಿದ್ಬಿಟ್ಟು ಮಾಡ್ತೀವಿ, ಅದು ಚೆನ್ನಾಗಿರುತ್ತೆ.
ಈ ಕೋಡ್ಬಳೆಯಲ್ಲಿ ತುಂಬಾ ತರ ಮಾಡ್ತಾರೆ.
ಇದು ತುಂಬಾ ಅಕ್ಕಿ ಹಿಟ್ಟಲ್ಲಿ ಹೌದು ಹೌದು ಹೌದು.
ಮೈದಾ ಹಿಟ್ಟಲ್ಲಿ ಮಾಡ್ತಾರೆ, ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ, ರವೆ ಹಿಟ್ಟಲ್ಲಿ ಮಾಡ್ತಾರೆ.
ಓಕೆ, ಇಷ್ಟು ಸಾಕಾಗತ್ತಾ?
ಹ್ಞೂ ಮ್ಯಾಮ್, ಇಷ್ಟು ಸಾಕು, ಇಷ್ಟು ಗಟ್ಟಿಯಾಗಿದೆ.
ಮತ್ತೆ ಗಂಟುಗಳು ಮಾಡ್ಕೋಬಾರ್ದು.
ಹೌದು ಹೌದು, ಗಂಟುಗಳು ಮಾಡ್ಕೊಂಡ್ರೆ ಕೋಡ್ಬಳೆ ಮಾಡ್ಬೇಕಾದ್ರೆ ಗಂಟು ಗಂಟು ತರ ಬಂದ್ಬಿಡುತ್ತೆ.
ಗಂಟು ಗಂಟು ಸಿಗುತ್ತೆ. ಸಪೋಸ್ ಗಂಟು ಆಯ್ತಪ್ಪ, ಹೊಸಬ್ರು ನೋಡ್ಕೊಂಡ್ ಮಾಡ್ತಾ ಇರ್ತಾರೆ, ಈಗಿನ ಹುಡುಗಿ ನೋಡ್ಕೊಂತಾರೆ, ಏನೋ ಟೇಸ್ಟ್ ಆಗಿ ಮಾಡೋಣ ಅಂತಾರೆ, ಗಂಟು ಆಗ್ಬಿಡ್ತು, ಅವಾಗ ಏನ್ ಮಾಡ್ಬೇಕು?
ಏನಿಲ್ಲ ಮ್ಯಾಮ್, ನಾವು ಅಕ್ಕಿ ಹಿಟ್ಟು ಹಾಕೊಂಡಾಗ ಕಲಿಸ್ಕೋಬೇಕಾದ್ರೆ ನೀಟಾಗಿ ಒಡೆದು ಬಿಟ್ಟು ಕಲ್ಸ್ಕೋಬೇಕು ಅಷ್ಟೇ ಮ್ಯಾಮ್.
ಒಡೆದ್ಬಿಟ್ಟು ಕಲ್ಸ್ಕೋಬೇಕು.
ಹೌದು,
ಓಕೆ.
ಇವಾಗ ಒಂದ್ ಬೌಲ್ ಅಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ವಿ ಮ್ಯಾಮ್.
ಹ್ಮ್
ಅಕ್ಕಿ ಹಿಟ್ಟನ್ನ ನಾನೀಗ ಅಷ್ಟು ಹಾಕೊಂತ ಇದ್ದೀನಿ, ಒಂದ್ ಬೌಲ್ ಅಷ್ಟು.
ಹ್ಮ್ ಈಗ ಮೆತ್ತಗಾದ್ರೆ ಇನ್ನೊಂದ್ ಸ್ವಲ್ಪ ಹಾಕೊಳ್ಳೋದು ಆ ತರ ಮಾಡ್ಬೋದಲ್ವಾ?
ಅಂದ್ರೆ ಅಕ್ಕಿ ಹಿಟ್ಟು ಕ್ವಾಂಟಿಟಿಗಿಂತ ನಾವು ರವೆ ಜಾಸ್ತಿ ತಗೊಂಡಿದೀವಿ ಮ್ಯಾಮ್, ಮೆತ್ತಗಾಗಲ್ಲ.
ಹಾ, ಮೆತ್ತಗಾಗಲ್ಲ.
ಹೌದು, ಇವಾಗ ಹೌದು ಹೌದು, ಅಕ್ಕಿ ಹಿಟ್ಟು ಕಡಿಮೆ ತಗೊಂಡಿದೀವಲ್ವಾ, ರವೆ ಜಾಸ್ತಿ ತಗೊಂಡಿದೀವಿ.
ಓಕೆ, ಒಂದೊಂದ್ ಬಟ್ಲುಗಳು ತಗೊಂಡಿರೋದ್ರಿಂದ. ಹ್ಮ್ ಹ್ಮ್ ಹ್ಮ್
ಇವಾಗ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಖಾರದ ಪುಡಿ ಅಷ್ಟು.
ಖಾರ ಎಷ್ಟ್ ತಿಂತಾರೆ ಅಷ್ಟು. ಹ್ಮ್
ನಾವು ಒಂದ್ ಸ್ವಲ್ಪ ಖಾರ ಜಾಸ್ತಿ ಹಾಕ್ತಾ ಇದೀವಿ, 1.5 ಸ್ಪೂನ್ ಅಷ್ಟು ಹಾಕೊಳ್ಳೋಣ.
ಚಳಿಗ್ ಚೆನ್ನಾಗಿರತ್ತೆ ಅಂತ.
ಹೌದು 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 ಮ್ಯಾಮ್.
<laughs> ಓಕೆ, ನೆಕ್ಸ್ಟ್
ಉಪ್ಪು ಹಾಕೊಳ್ಳೋಣ.
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು, ಉಪ್ಪು. ಓಕೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣ.
ಓಕೆ,
ಫ್ಲೇವರು ಚೆನ್ನಾಗಿರುತ್ತೆ, ಮಧ್ಯ ಮಧ್ಯದಲ್ಲಿ ಬಾಯಿಗೆ ಸಿಗುತ್ತೆ.
ಕಮ್ಮಗಿರತ್ತೆ. ಹೌದು,
ಹೌದು. ಎಳ್ಳು
ಎಳ್ಳು ಎಷ್ಟು ಹಾಕ್ತೀವೋ ಅಷ್ಟು.
ಎಷ್ಟು ಎಳ್ಳು ಒಂದೇ 2 ಸ್ಪೂನ್ ಹಾಕಿದ್ರು ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಓಂ ಕಾಳು ಕೊಡಿ.
ಹ್ಮ್
ಓಂ ಕಾಳು ಚೆನ್ನಾಗಿ ಉಜ್ಬಿಟ್ಟು ಹಾಕ್ಬಿಟ್ರೆ ಫ್ಲೇವರು ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಓಕೆ, ಲಾಸ್ಟಲ್ಲಿ ಹ್ಮ್
ಲಾಸ್ಟಲ್ಲಿ ಕೊಬ್ಬರಿನ ತುರಿದಿಟ್ಕೊಂಡಿದೀವಿ.
ಹ್ಮ್
ಕೊಬ್ಬರಿ ಹಾಕಿದ್ರೆ ಚೆನ್ನಾಗಿರುತ್ತೆ, ತಿನ್ಬೇಕಾದ್ರೆ ಸ್ವಲ್ಪ ಬಾಯಿಗೆ.
ಚೆನ್ನಾಗಿ ಸಿಗತ್ತೆ.
ಹೌದು
ಕೆಲವರು ರುಬ್ಬ ಹಾಕೊಂತಾರೆ, ಸಣ್ಣಗ್ ನಾವು ತುರಿದಿರೋದ್ರಿಂದ ಹಾಗೆ ಹಾಕೊಂತ ಇದೀವಿ.
ಹೌದು,
ಓಕೆ, ಹಾಕಿ ಹಾಕಿ, ನಮ್ಗೆ ಇಷ್ಟ ಕೊಬ್ಬರಿ, ನಾವು ಕೊಬ್ಬರಿ ಕಾಯಿ ಸೀಮೆಯವ್ರೆ.
ಓಕೆ ಓಕೆ.
<laughs> ಓಕೆ.
ಇಷ್ಟೆಲ್ಲ ಹಾಕೊಂಡ್ಮೇಲೆ ಇವಾಗ ಹಿಟ್ಟನ್ನ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು ಮ್ಯಾಮ್.
ಹಾ, ನೀರೇನ್ ಹಾಕಂಗಿಲ್ಲ.
ನೀರು ಬೇಡ, ಯಾಕೆ ರವೆದಲ್ಲೇ ನೀರಿನ ಅಂಶ ಇರೋದ್ರಿಂದ ನೀರ್ ಅವಶ್ಯಕತೆ ಇಲ್ಲ ಮ್ಯಾಮ್ ಇದಕ್ಕೆ. ಯಾಕೆ ರವೆನ ಚೆನ್ನಾಗಿ ಬೇಯಿಸ್ಕೊಂಡಿದೀವಲ್ವಾ, ಇವಾಗ ಅದ್ರಲ್ಲೇ ನಾವು ಕಲ್ಸ್ಕೋಬಹುದು ಹಿಟ್ಟನ್ನ.
ಓಕೆ. ಹ್ಮ್ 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 ಸ್ವಲ್ಪನೂ ನೀರ್ ಹಾಕೊಳ್ಳೇ ಇಲ್ಲ ಅಲ್ಲ?
ಇಲ್ಲ ಮ್ಯಾಮ್, ಸ್ವಲ್ಪ ಒಂದು ಡ್ರಾಪು ನೀರ್ ಹಾಕಿಲ್ಲ, ಬೇಯಿಸ್ಕೊಂಡಿರೋ ರವೆಲೇ
ಹ್ಮ್ ಹ್ಮ್ ಚೆನ್ನಾಗಿ ಮಿದ್ದಿರೋದು, ಸ್ಮೂತ್ ಆಗಿದೆ.
ನೋಡಿ ಎಷ್ಟು ಸ್ಮೂತ್ ಆಗಿದೆ.
ನಿಜ, ತುಂಬಾ ಸ್ಮೂತ್ ಬಂದಿದೆ. ಒಂದು ಡ್ರಾಪ್ ನೀರ್ ಹಾಕಿಲ್ಲ ನೋಡಿ.
ಹೌದು ಮ್ಯಾಮ್, ಚೆನ್ನಾಗಿ ಮಿತ್ಕೋಬೇಕು.
ಹೌದು.
ಓಕೆ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಾಯ್ತಲ್ವಾ?
ಹೌದು ಮೇಡಮ್.
ಓಕೆ, ಈ ಟೈಮಲ್ಲಿ ನಮಗೆ ಉಪ್ಪು ಖಾರ ನೋಡ್ಕೊಂಡು ನಾವು ಎಕ್ಸ್ಟ್ರಾ ಬೇಕು ಅಂದ್ರೆ ಹಾಕೋಬಹುದು.
ಹಾಕೋಬಹುದು ಮ್ಯಾಮ್, ಹಾಕೋಬಹುದು.
ಓಕೆ, ನೀವು ಕರೆಕ್ಟಾಗಿ ಅದ್ರ ಅದ್ವಾಗಿ ಹಾಕಿದ್ದೀರ ಎಲ್ಲ ಒಂದೇ ಸಮ, ಚೆನ್ನಾಗಿದೆ ಕೂಡ.
ಹೌದು ಮ್ಯಾಮ್.
ಓಕೆ, ಇವಾಗೆಲ್ಲ ನೀಟಾಗಿ ಒಂದ್ ಕಡೆಯಿಂದ ಎಲ್ಲ ಕಲಸ್ಕೊಂಡಿದ್ದೀರಾ, ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಂಡೆಲ್ಲ ಕಲಸ್ಕೊಂಡಿದ್ದೀರಾ.
ಹೌದು ಮ್ಯಾಮ್.
ಹಾ,
ಇವಾಗ ಚಿಕ್ಕ ಚಿಕ್ಕದಾಗಿ ಇಷ್ಟಿಷ್ಟೇ ಉಂಡೆ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಮಣೆ ಮೇಲೆ ಕೂಡ ಒಸ್ಕೊಂಡು ಮಾಡ್ಕೋಬಹುದು, ಕೈಯಲ್ಲೂ ಕೂಡ ಮಾಡ್ಕೋಬಹುದು.
ಮಾಡ್ಕೋಬಹುದು. ಹ್ಮ್ ಹ್ಮ್
ಇಷ್ಟಿಷ್ಟು ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಸೈಜ್ನ ನೋಡಿಕೊಂಡು ಈ ಥರ ಶೇಪ್ ಕೊಟ್ಕೊಳ್ಳೋದು.
ಶೇಪ್ ಕೊಡ್ಕೋಬೇಕು. ಸೂಪರ್.
ನಾನು ಪ್ಲೇಟಲ್ಲಿ ಮಾಡಿ ಇಟ್ಕೊತೀನಿ ಮ್ಯಾಮ್.
ಹಾಂ ಹಾಂ
ಎಣ್ಣೆ ಕಾಯಕ್ಕೆ ಒಂದು ಕಡಾಯಿ ಕೊಡಿ.
ಓಕೆ, ಬಾಣಲಿ ಕೊಡೋಣ.
ಹೌದು ಮ್ಯಾಮ್.
ಓಕೆ, ಅಷ್ಟೊತ್ತಿಗೆ ಮಾಡ್ಕೊಳ್ಳೋದ್ರೊಳಗೆ ಎಣ್ಣೆ ಕಾಯುತ್ತೆ.
ಎಣ್ಣೆ ಕಾಯುತ್ತೆ ಮ್ಯಾಮ್.
ಓಕೆ, ಡನ್. ಚಿಕ್ಕ ಚಿಕ್ಕದಾಗೇನಾದ್ರೂ ನಾವು ಮಾಡ್ಕೋಬಹುದು, ಮತ್ತೆ ದೊಡ್ಡದಾಗಾದ್ರೂ ಮಾಡ್ಕೋಬಹುದು.
ಹೌದು ಮ್ಯಾಮ್, ದೊಡ್ಡ ದೊಡ್ಡ ದೊಡ್ಡದಾಗೂ ಮಾಡ್ಕೋಬಹುದು.
ಹ್ಮ್ ಹ್ಮ್
ಹೌದು, ಈ ಥರ ಒಸ್ಕೊಂಡ್ಬಿಟ್ಟು ನಮ್ಗೆ ದೊಡ್ಡ ಸೈಜು ಚಿಕ್ಕ ಸೈಜು ನೋಡಿಕೊಂಡು ಶೇಪ್ ಕೊಟ್ಕೋಬೇಕು.
ಹ್ಮ್ ಹ್ಮ್ ಶೇಪ್. ಹಾ, Okay okay. Super. ಹಂಗೆ ಎಲ್ಲ ಮಾಡ್ಕೋಬೇಕು. ಅಂಬಿಕಾ, ನನ್ ಮಕ್ಳು ಅಂದ್ರೆ ನನ್ ದೊಡ್ಡ ಮಗ ಚಿಕ್ಕವನಿದ್ದಾಗ, ಅದೇ ನಾವು ಕ್ಲಾಸಲ್ಲಿ ನಮ್ಮ ಬೋನ್ ಟೈಲರಿಂಗ್ ಕ್ಲಾಸ್ ಇತ್ತಲ್ಲ, ಅವಾಗ ಕ್ಲಾಸಲ್ಲಿ ಕೂರಿಸ್ತಾ ಇದ್ವಿ.
ಹೌದು ಹೌದು ಮೇಡಮ್.
ಅಂದ್ರೆ ನೀನ್ ಬರೋಕ್ಕಿನ್ನ ಮುಂಚೆ ಅವಾಗ ಕೂರಿಸ್ತಾ ಇದ್ವಿ ಕ್ಲಾಸಲ್ಲಿ.
ಹೌದು.
3 ದಿನ ಕೂರಿಸ್ತಾ ಇದ್ದೆ. ಅವಾಗ ಚಕ್ಲಿ ಹಾರ, ಕೋಡ್ಬಳೆ ಹಾರ, ಕರ್ಜಿಕಾಯಿ ಹಾರ ಅವತ್ತೇ ಮಾಡಿ ಹಾಕಿ ಕಡ್ಲೆಕಾಳು ಉಸ್ಲಿ ಎಲ್ಲ ಮಾಡಿ ಫಲಾರ ಎಲ್ಲ ಮಾಡಿ 3 ದಿನ ಇಟ್ಕೊಂತಿದ್ವಿ.
ಓಕೆ.
ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ವಿ. ಈಗ ಮಕ್ಳು ದೊಡ್ಡವಾದ್ಮೇಲೆ ಸ್ವಲ್ಪ ಬಿಟ್ಟಿದೀವಿ. ಆಮೇಲೆ ಬಿಡ್ಬೇಕಾದ್ರೆ ತುಂಬಾ ಚೆನ್ನಾಗಿತ್ತು ಗೊತ್ತಾ ನಿಮ್ಗೂ ಅಷ್ಟೇ ಒಂದ್ ವಿಷಯ ಶೇರ್ ಮಾಡ್ತೀನಿ. ಏನಪ್ಪಾ ಅಂತಂದ್ರೆ ಅಲ್ಲೆಲ್ಲರೂ ದೊಡ್ಡ ದೊಡ್ಡದಾಗಿ ಮಾಡ್ಕೊಂಡು ತಂದ್ಕೊಡೋರು. ನಮ್ ಗಣೇಶ ಇಷ್ಟ ಇತ್ತು, ಚೆನ್ನಾಗಿತ್ತು ಗಣೇಶ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಐಸ್ ಕ್ರೀಮ್ದು ಗಾಡಿ ಬರುತ್ತಲ್ವಾ, ಅದ್ರಲ್ಲಿ ಅಲಂಕಾರ ಮಾಡ್ಕೊಂಡು ನಮ್ಮ ಬಿಲ್ಡಿಂಗ್ ಓನರ್ ಐಸ್ ಕ್ರೀಮ್ parlour ಇಟ್ಕೊಂಡಿದ್ರು. ಆ ಗಾಡಿ ಇಸ್ಕೊಂಡು ಅದ್ರಲ್ಲಿ ಅಲಂಕಾರ ಮಾಡ್ಕೊಂಡು ಐಸ್ ಕ್ರೀಮ್ ಗಣೇಶ ಅಂತ ಹೋಗ್ತಾ ಇದ್ವಿ. ಎಲ್ಲ ಆ ದೊಡ್ಡ ದೊಡ್ಡ ಗಣೇಶ ಎಲ್ಲ ಕೂರ್ಸ್ಕೊಂಡ್ ಬಂದಿರೋರು. ಅದ್ರಲ್ಲಿ ಫೇಮಸ್ ಆಗಿದ್ದು ನಮ್ಮ ಐಸ್ ಕ್ರೀಮ್ ಗಣೇಶ. <laughs> ಬಿಡೋ ಟೈಮಲ್ಲಿ ಚೊಕ್ಸ್ ice cream Ganesha, ಎಲ್ಲರೂ ಐಸ್ ಕ್ರೀಮ್ ಗಣೇಶಂಗೆ ಜೈ ಅನ್ನೋರು.
ಹೆಸರು ಚೆನ್ನಾಗಿದೆ ma'am, ice cream Ganesha.
ಅಷ್ಟು ಅಂದ್ರೆ ಅಲ್ಲಿ ಐಸ್ ಕ್ರೀಮ್ ಯಾರು ಆ ತರದ್ದು ಕಾನ್ಸೆಪ್ಟ್ ಮಾಡ್ತಲ್ಲ. ನಮ್ ಕಾನ್ಸೆಪ್ಟ್ ಯಾಕೆ ಬಂತು ಅಂದ್ರೆ ನಮ್ ಓನರ್ ಇದ್ರಲ್ವಾ, ಹಂಗಾಗಿ ಅವ್ರ ಹತ್ರ ಅದು ಗಾಡಿ ಇಸ್ಕೊಂಡು ಅದ್ರಲ್ಲಿ ಅಲಂಕಾರ ಎಲ್ಲ ಮಾಡ್ಕೊಂಡು ಫೋಟೋಸ್ ಇದೆ, ಅದು ಹುಡುಕಿ ಹಾಕ್ಬೇಕು, ತುಂಬಾ ಚೆನ್ನಾಗಿದೆ ಅದು.
ಹೌದೌದು.
ಎಲ್ರು ಅಷ್ಟು ಜನ ಬಿಡಕದ ಹತ್ರ ಒಂದ್ ಹತ್ರ ಬರ್ತಾ ಇತ್ತು ಅಲ್ಲಿ ಚೊಕ್ಕಸಂದ್ರದಲ್ಲಿ. ಅಲ್ಲಿರೋರು ನೋಡ್ತಾ ಇದ್ರೆ ನೆನ್ಪ್ ಮಾಡ್ಕೊಂಡ್ರೆ ಹೌದು ಹೌದು ಅಂತಾರೆ, ದೂರದವ್ರಿಗೆ ಗೊತ್ತಿರಲ್ಲ.
<laughs>
3 ದಿನದಲ್ಲಿ ಬಿಡ್ಬೇಕು ಅಂದ್ರೆ ಅಲ್ಲೊಂದು ಹೊಂಡ ಮಾಡಿದ್ರು ಅಲ್ವಾ, ಹೊಂಡದ ಹತ್ರನೇ ಎಲ್ಲಾ ಗಣೇಶನ ತಗೊಂಡ್ ಬಂದು ಕಾದಿದ್ದು ಅಲ್ಲೇನೆ ವಿಸರ್ಜನೆ ಮಾಡ್ಬೇಕಿತ್ತಲ್ವಾ.
ಓಕೆ.
ಆ ಟೈಮಲ್ಲಿ ಕೂರ್ಸ್ಕೊಂಡು ಅಲ್ಲಿಂದ ಬರ್ಬೇಕಾದ್ರು ಅಷ್ಟೇನೆ ಐಸ್ ಕ್ರೀಮ್ ಗಣೇಶನ್ಗೆ ಜೈ ಜೈ ಅನ್ನೋರು. ತುಂಬಾ ಖುಷಿ ಆಗ್ತಾ ಇತ್ತು, ಇನ್ನೂ ನೆನ್ಪಿದೆ. ಬಟ್ ಆ ನೆನ್ಪೆಲ್ಲ ಚೆನ್ನಾಗಿರುತ್ತೆ. <laughs> ಎಣ್ಣೆ ಕಾದಿದೆಯಲ್ಲ ಈಗ,
ಹೌದು ಮ್ಯಾಮ್, ಎಣ್ಣೆ ಕಾದಿದೆ.
ಮಾತಾಡ್ಕೊಂಡೆ ಇಷ್ಟೊಂದ್ ಮಾಡ್ಬಿಟ್ಟಿದ್ಯಾ.
ಹೌದು. ಓಕೆ, ಎಣ್ಣೆ ಕಾದಿದೆ ಮ್ಯಾಮ್, ಈಗ ಹಾಕೊಳ್ಳೋಣ.
ಹ್ಮ್ ಹ್ಮ್ ಸಾಕನ್ಸುತ್ತಲ್ಲ? ಹಾಕಿದ ತಕ್ಷಣ ನೊರೆ ಬಂದ್ಬಿಡತ್ತೆ.
ಹೌದು.
ನೊರೆ ಕಮ್ಮಿ ಆಯ್ತಾ ಕೆಳಗೆ
ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ.
ಹ್ಮ್ ಹ್ಮ್ ಗರಿಯ ಜಾಸ್ತಿ ಇಸ್ಕೊಂಬಿಟ್ರೆ ಬೇಗ ಒತ್ತೋಗ್ಬಿಡುತ್ತೆ,
ಮೇಲ್ಗಡೆ ಮಾತ್ರ ಬೇಯುತ್ತೆ, ಒಳಗಡೆ ಹಂಗೆ ಉಳ್ಕೊಂಡ್ಬಿಡುತ್ತೆ, ಹಸಿ ಹಸಿಯಾಗಿ ಉಳ್ಕೊಂಡ್ಬಿಡುತ್ತೆ.
ಹಸಿ ಹಸಿಯಾಗಿ ಇರುತ್ತೆ, ಟೇಸ್ಟು ಚೆನ್ನಾಗಿರಲ್ಲ. ಸಿಮ್ಮಲ್ಲಿ ಇಟ್ಕೊಂಡೇನೆ ನೀಟಾಗಿ ಕರ್ಕೋಬೇಕಲ್ಲ, ಇಲ್ಲ ಅಂತಂದ್ರೆ
ಹೌದು ಮ್ಯಾಮ್, ಒಂದ್ 2 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ನೀಟಾಗಿ ಬೇಯಿಸ್ಕೋಬೇಕು.
ಹ್ಮ್
ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಒಳಗಡೆ ಚೆನ್ನಾಗಿ ಬೇಯ್ಬೇಕಲ್ವಾ, ಅವಾಗ್ಲೇ ಅದು ಕ್ರಿಸ್ಪಿನೆಸ್ ಅನ್ನೋದು ಉಳ್ಕೊಂಡ್ಬಿಡುತ್ತೆ.
ಹೌದು ಹೌದು.
ಇಲ್ಲ ಅಂದ್ರೆ ಮೇಲ್ ಮಾತ್ರ ಕ್ರಿಸ್ಪಿ ಇರುತ್ತೆ, ಆಮೇಲೆ ಒಳಗಡೆ ಮೆತ್ತ ಮೆತ್ತಗಿರುತ್ತೆ, ಹಸಿನೂ ಇರುತ್ತೆ.
ಹ್ಮ್ ಹ್ಮ್ ಜಾಸ್ತಿ ದಿನ ಬಾಳ್ಕೆನೂ ಬರಲ್ಲ.
ಬರಲ್ಲ ಬರಲ್ಲ ಮ್ಯಾಮ್.
ಹೌದು ಹೌದು. ಇದನ್ನ ಎಷ್ಟು ದಿನ ಇಟ್ಕೊಂಡ್ ತಿನ್ಬೋದು?
ತಿನ್ಬೋದು, ಒಂದ್ 15 ದಿನ ಆರಾಮಾಗಿ ಇಟ್ಕೊಂಡು ತಿನ್ಕೋಬಹುದು. ಅದು ಹೊರಗಡೆ ಗಾಳಿಗೆ ಇಡ್ಬಾರ್ದು, ಮೆತ್ತಗಾಗ್ಬಿಡುತ್ತೆ.
ಓಕೆ, ಬಾಕ್ಸಿಗೆ. ಹ್ಮ್ ಹ್ಮ್ ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ಓಕೆ.
ಬಾಕ್ಸ್ ಅಲ್ಲಿ ಹಾಕಿಟ್ಕೊಂಡ್ರೆ ತಿನ್ಬೋದು 15 ದಿನವರೆಗೂ.
ಹಂಗಾರೆ ಇನ್ನೊಂದು 15 ದಿನ ನಮ್ಮ ಕ್ಲಾಸಲ್ಲಿ ಇದು ಇರುತ್ತೆ.
ಹೌದು ಮ್ಯಾಮ್.
<laughs> 15 ದಿನ ಸ್ನ್ಯಾಕ್ಸ್ಗೆ ಯೋಚನೆ ಇಲ್ಲ ಇವಾಗ. <laughs> ಓಕೆ ಓಕೆ, ಚೆನ್ನಾಗಿ ಬಂದಿದೆ.
ಹೌದು ಮ್ಯಾಮ್.
ಒಂದು ಹೊಡ್ಕೊಳ್ಳಿಲ್ಲ ನೋಡಿ. ಹಾ
ಹೊಡಿಯಲ್ಲ ಮ್ಯಾಮ್, ಯಾಕೆ ನಾವು ಹಿಟ್ಟು ಚೆನ್ನಾಗಿ ಮಿದ್ಕೊಬೇಕು.
ಹಾ ಹಾ
ಮತ್ತೆ ಒಂದ್ ಅರ್ಧ ಗಂಟೆ ಲೇಟ್ ಆದ್ರೂನು ಯಾವ್ದೇ ರೀತಿ ಸ್ವಲ್ಪನೂ ಒಡಿಯೋದಿಲ್ಲ, ಅಷ್ಟು ಸ್ಮೂತ್ ಆಗಿರುತ್ತೆ ಹಿಟ್ಟು.
ಓಕೆ. ಹ್ಮ್ ಹ್ಮ್ ಹಾ
ಮತ್ತೆ ಬೇಯ್ಬೇಕಾದ್ರು ಅಷ್ಟೇ. ರವೆ ಚಕ್ಲಿ ಮಾಡ್ಬೇಕಾ, ಸಾರಿ, ಕೋಡ್ಬಳೆ ಮಾಡ್ಬೇಕಾದ್ರೆ ಸೋಡಾ ಯಾವುದೇ ಕಾರಣಕ್ಕೂ ಬಳಸ್ಬೇಡಿ.
ಓಕೆ ಓಕೆ. ಏಕೆ,
ಅದು ರವೆಗೆ ಅಪೋಸಿಟ್ ಅಂತ ಹೇಳ್ತಾರೆ. ರವೆಗೆ ಸೋಡಾ ಹಾಕಿದಾಗ ಸಿಡಿಯೋ ಚಾನ್ಸಸ್ ಇರುತ್ತೆ ಅಂತ.
ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಹೌದು ಮ್ಯಾಮ್, ನನ್ನ ಎಕ್ಸ್ಪೀರಿಯನ್ಸ್ ಮೇರೆಗೆ ಹೇಳ್ತಾ ಇದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ.
<laughs> ಓಕೆ, ಏನ್ ಮಾಡಕ್ ಹೋಗಿದ್ದೆ?
ಇದನ್ನೇ ಕೋಡ್ಬಳೆ ಮಾಡಕ್ಕೆ ಹೋಗಿದ್ದೆ, ಬಟ್ ಸೋಡಾ ಹಾಕೊಂಡಿದ್ದೆ.
ಫಸ್ಟ್ ಟೈಮ್ ಸ್ಟಾರ್ಟಿಂಗ್ ಮಾಡೋ ಟೈಮಲ್ಲಿ ಸ್ಮೂತಿಗೆ ಬರ್ಲಿ
ಹೌದು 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 ಮ್ಯಾಮ್. ಈಗ ಸಾಮಾನ್ಯವಾಗಿ ಎಣ್ಣೆ ಫ್ರೈ ಎಣ್ಣೆದು ಯಾವ್ದೇ ಐಟಮ್ ಮಾಡಿದ್ರು ನಾವು ಸೋಡಾ ಹಾಕೊಂತೀವಿ.
ಸೋಡಾ ಹಾಕೇ ಹಾಕ್ತೀವಿ.
ಸೊ ಕೋಡ್ಬಳೆಗೂ ಹಾಕೊಂಡಿದ್ದೆ.
ಹೌದು.
ಎಣ್ಣೆಗೆ ಹಾಕಿ ಒಂದ್ 2 ನಿಮಿಷಕ್ಕೆ ಒಳ್ಳೆ ಇದ್ರ ತರ ಸಿಡ್ದೋಗ್ಬಿಡ್ತು.
ಪಟ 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 ಅಂತ.
ಕೋಡ್ಬಳೆ ಮೇಲೆ ಮನ್ಸೇ ಹೋಗ್ಬಿಟ್ಟಿತ್ತು.
<laughs>
ಆಮೇಲೆ ಗೊತ್ತಾಯ್ತು ಸೋಡಾ ಹಾಕಿದ್ರೆ ಇದು ಆಗಲ್ಲ.
ಆಮೇಲೆ ಎಣ್ಣೆ ಬೇರೆ ಸಿಡಿತು ಅಂದ್ರೆ ಅಷ್ಟೇ.
ಅಕ್ಕಿ ಹಿಟ್ಟಿಂದ ಮಾಡಿದ್ರೆ ಏನು ಆಗಲ್ಲ, ರವೆದ್ ಮಾಡಿದಾಗ ಸೋಡಾ ಹಾಕಂಗಿಲ್ಲ.
ಅದಕ್ ಸ್ವಲ್ಪ ಹ್ಮ್ ಹ್ಮ್
ಯಾಕೆ ರವೆಲೆ ಕ್ರಿಸ್ಪಿನೆಸ್ ಅನ್ನೋದು ಇರುತ್ತಲ್ಲ, ಅದಕ್ಕೆ.
ಇರುತ್ತಲ್ಲ, ಹೌದು.
ಅಕ್ಕಿ ಹಿಟ್ಟಲ್ಲಿ ಅಷ್ಟಾಗಿರಲ್ಲ ಅಂತ ನಾವು ಸೋಡಾ ಹಾಕೊಂತೀವಿ.
ಸ್ವಲ್ಪ ಸೋಡಾ ಹಾಕೊಂತೀವಿ. ಹೌದು ನೋಡಿ, ನೆನ್ಪಿಟ್ಕೊಳ್ಳಿ, ಇದಕ್ಕೆ ರವೆ ಕೋಡ್ಬಳೆಗಂತೂ ಸೋಡಾ ಅಂತೂ ಹಾಕಕ್ ಹೋಗ್ಬೇಡಿ. ಸೋಡಾ ಆಯ್ತು ಅಂದ್ರೆ ಚಿಟಪಟ ಚಿಟಪಟ ಅನ್ಕೊಂಡು ಮನೆ ತುಂಬಾ ಎಣ್ಣೆ ಸಮೇತ ಸಿಡುವಾಗ್ಬಿಡುತ್ತೆ.
ಹೌದು, ಇವಾಗ ಆಗಿದೆ ಮ್ಯಾಮ್ ನೋಡಿ, ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ.
ಹ್ಮ್ ಹ್ಮ್ ಹೌದು. ಹ್ಮ್
ಇಷ್ಟಾದ್ರೆ ಸಾಕು. ಏನೋ ಒಂದ್ 5 ನಿಮಿಷವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಫ್ರೈ ಮಾಡ್ಕೊಂಡಿದೀವಿ. ಇವಾಗ ಇದನ್ನ ತಕೊಂಡ್ಬಿಡ್ತೀನಿ.
ಹ್ಮ್ ಹ್ಮ್ ಸಿಮ್ಮಲ್ಲಿ ಇಟ್ಕೊಂಡೆ ಮಾಡ್ಕೊಂಡಿರೋದಕ್ಕೆ ನೋಡ್ ಕಪ್ಪು ಆಗಿಲ್ಲ, ಬೇಗ ನಿಧಾನಕ್ಕೆ ಬೆಳೆಸಿರೋದ್ರಿಂದ ಬೆಂದಿರತ್ತೆ.
ಹೌದು ಹೌದು, ಒಳಗಡೆ ಚೆನ್ನಾಗಿ ಬೇಯುತ್ತೆ. ಹೌದು ನೋಡಿ, ಸೌಂಡ್ ಬರ್ತಾ ಇದೆ.
ಹೌದು.
ಓಕೆ, kodubale ready ಆಯ್ತು.
ಹೌದು ಮ್ಯಾಮ್, ರೆಡಿ.
ಈಗ ಟೇಸ್ಟ್ ಹೆಂಗಿದೆ ಅಂತ ನೋಡ್ಬೇಕು. ಅಷ್ಟೊತ್ತಿಗೆ ನೀವೇನ್ ಮಾಡ್ಬೇಕು, ಪಟ್ ಅಂತ ಹೋಗಿ ರಿಕ್ಯಾಪ್ ನೋಡ್ಕೊಂಡ್ ಬರ್ಬೇಕು. ಓಕೆ, ರವೆ ಕೋಡುಬಳೆ ಮಾಡುವ ವಿಧಾನ. ಮೊದಲಿಗೆ ಬಾಣಲಿಗೆ ನೀರು ಹಾಕಿ ಚೆನ್ನಾಗಿ ಕುದಿಸಿಕೊಳ್ಳಬೇಕು. ನಂತರ ರವೆ ಹಾಕಿ ಗಂಟಾಗದ ಹಾಗೆ ಗೂರಾಡಿಕೊಳ್ಳಬೇಕು. ಸ್ವಲ್ಪ ಸಮಯದ ನಂತರ ಅದು ತಣ್ಣಗಾಗುವವರೆಗೂ ಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು, ಖಾರದ ಪುಡಿ, ಉಪ್ಪು, ಜೀರಿಗೆ, ಎಳ್ಳು, ಓಂಕಾಳು, ಕೊಬ್ಬರಿ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಬೇಕು. ಮಿಶ್ರಣವಾದ ನಂತರ ಅದನ್ನು ಚೆನ್ನಾಗಿ ನಾದಿ ಅದನ್ನು ಕೋಡುಬಳೆ ಆಕಾರವಾಗಿ ಮಾಡಿಕೊಂಡು ಎಣ್ಣೆಯಲ್ಲೂ ಕರೆದರೆ ಗರಿಗರಿಯಾದ ರುಚಿಯಾದ ರವೆ ಕೋಡುಬಳೆ ಸವಿಯಲು ಸಿದ್ಧ. ಕೋಡ್ಬಳೆ ರೆಡಿ ಆಗಿದೆ, ತಗೊಂಡ್ ಬರ್ತಾ ಇದಾರೆ. ಅದೇನೋ ಸ್ಪೆಷಲ್ ಆಗಿ ಬೇರೆ ಮಾಡ್ಕೊಂಡ್ ಬರ್ತಾ ಇದಾರಪ್ಪ.
ತಳಿ ಮ್ಯಾಮ್,
ಓಹೋ, ಬ್ಯಾಂಗಲ್ ಬಂಗಾರಿ ನೋಡೋಣಪ್ಪ ಇಲ್ಲಿ ಸಖತ್ತಾಗಿದೆ.
ತಳಿ ಕೊಡ್ಬೇಡಿ.
Thank you. ಸಖತ್ತಾಗಿದೆ ಅಲ್ಲ, ಸೂಪರ್ ಆಗಿದೆ. ಇದು ಚೆನ್ನಾಗಿದೆ. ಓಕೆ, ಟೇಸ್ಟ್ ನೋಡೋಣ.
ಹೌದು ಮ್ಯಾಮ್.
ಹ್ಮ್ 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 ಸಖತ್ತಾಗ ತಗೊಂಡ್ ಬರ್ತಾ ಇದಲ್ಲ, ಕರ್ಮ್ ಕರ್ಮ್ ಅಂತಿದೆ.
ಹೌದು ಮ್ಯಾಮ್.
ಟೇಸ್ಟು ತುಂಬಾನೇ ಚೆನ್ನಾಗಿದೆ. ಉಪ್ಪು, ಖಾರ, ಮಧ್ಯ ಮಧ್ಯ ಜೀರಿಗೆ, ಎಳ್ಳು, ಕೊಬ್ಬರಿ.
ಹೌದು.
ಕೊಬ್ಬರಿ ಜಾಸ್ತಿ ಹಾಕ್ರೆ ತುಂಬಾ ಇಷ್ಟ ಅಂದಲ್ಲ, ಕೊಬ್ಬರಿ ಜಾಸ್ತಿ ಹಾಕಿದ್ರೆ ಟೇಸ್ಟೇ ಚೇಂಜ್ ಆಗುತ್ತೆ ಅದು.
ಹೌದು.
ತುಂಬಾನೇ ಚೆನ್ನಾಗಿ ಬಂದಿದೆ. ನೀವು ಕೂಡ ಮಾಡ್ಕೊಂಡು ತಿನ್ನಿ, ತುಂಬಾನೇ ಚೆನ್ನಾಗಿದೆ ರವೆ ಕೋಡುಬಳೆ. ಓಕೆನಾ? ನೋಡಿದ್ರಲ್ವಾ, ರವೆ ಕೋಡುಬಳೆ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಪಡಪಡ ಅಂತ ಈ ವಿಡಿಯೋ ಓಪನ್ ಮಾಡ್ಕೋಬೇಕು, ನೋಡ್ಬೇಕು, ಮಾಡ್ಕೋಬೇಕು, ತಿನ್ಕೋಬೇಕು. ತಿಂದಾದ್ಮೇಲೆ ನೋಡ್ಬೇಕು, ಪಟ್ ಅಂತ ಬಂದು ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.